ಆನೇಕಲ್ ತಾಲೂಕಿನ ಹಂದೇನಹಳ್ಳಿ ಗ್ರಾಮ ಪಂಚಾಯಿತಿ ನೂತನ ಅಧ್ಯಕ್ಷ ಸ್ಥಾನಕ್ಕೆ ಇತ್ತೀಚೆಗೆ ನಡೆದ ಚುನಾವಣೆಯಲ್ಲಿ ಹಂದೇನಹಳ್ಳಿ ಗ್ರಾಮ ಪಂಚಾಯಿತಿ ನೂತನ ಅಧ್ಯಕ್ಷರಾಗಿ ಶ್ರೀಮತಿ ಸುಧಮ್ಮ ನಾರಾಯಣಸ್ವಾಮಿರವರು ಗೆಲುವು ಸಾಧಿಸಿದ್ದು, ಇಂದು ಹಂದೇನಹಳ್ಳಿ ಗ್ರಾಮ ಪಂಚಾಯಿತಿ ಕಚೇರಿಯಲ್ಲಿ ವಿಶೇಷ ಪೂಜೆ ಸಲ್ಲಿಸಿ ನಂತರ ಅಧಿಕೃತವಾಗಿ ಅಧಿಕಾರ ಸ್ವೀಕಾರ ಮಾಡಿದರು. ಇನ್ನು ಇದೇ ಸಂದರ್ಭದಲ್ಲಿ ನೂತನ ಅಧ್ಯಕ್ಷರಾದ ಶ್ರೀಮತಿ ಸುಧಮ್ಮ ನಾರಾಯಣಸ್ವಾಮಿ ಅವರಿಗೆ ಹಂದೇನಹಳ್ಳಿ ಗ್ರಾಮ ಪಂಚಾಯಿತಿ ಸದಸ್ಯರು, ಜನಪ್ರತಿನಿಧಿಗಳು, ಸ್ಥಳೀಯ ಮುಖಂಡರು ಅಭಿನಂದನೆ ಸಲ್ಲಿಸಲಾಯಿತು. ಇನ್ನು ಕಾರ್ಯಕ್ರಮದಲ್ಲಿ ಹಂದೇನಹಳ್ಳಿ ಗ್ರಾಮ ಪಂಚಾಯಿತಿ ಸದಸ್ಯರು, ಯುವ ಮುಖಂಡರಾದ ಉಲ್ಲಾಸ್ ಬಿ. ಶಿವಣ್ಣ. ಹುಸ್ಕೂರು ಪಾಪಣ್ಣ. ಗುಡ್ಡಹಟ್ಟಿ ಶಂಭಣ್ಣ. ಉಮಾದೇವಿ ಆನಂದ್ ರೆಡ್ಡಿ. ಎಚ್ ವೈ ರಮೇಶ್ ರೆಡ್ಡಿ. ಚೇತನ್. ಜೈಪಾಲ್ ರೆಡ್ಡಿ. ಮುನಿಯಪ್ಪ. ರುದ್ರಮೂರ್ತಿ. ಭಾಸ್ಕರ್. ನಾರಾಯಣಸ್ವಾಮಿ. ತ್ಯಾಗರಾಜ್ ರೆಡ್ಡಿ. ಪ್ರಕಾಶ್ ಹಾಗೂ ಪಂಚಾಯಿತಿ ಸಿಬ್ಬಂದಿ ವರ್ಗ, ಊರಿನ ಗ್ರಾಮಸ್ಥರು ಭಾಗವಹಿಸಿದರು.
ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಂದ ಮೀಸಲಾತಿಯಿಂದ ಇವತ್ತು ಎರಡು ಬಾರಿ ಸದಸ್ಯರಾಗಿ ಅಧ್ಯಕ್ಷರಾಗಿ ಗೆದ್ದಿದ್ದೀನಿ. ಈಗ ಸಿ ಆನೇಕಲ್ ತಾಲೂಕು ಶಾಸಕರು ಬಿ ಶಿವಣ್ಣನವರು ಅವರು ನಮಗೆ ಗ್ರಾಮ ಪಂಚಾಯಿತಿಯಲ್ಲಿ ಹೆಚ್ಚು ಕೆಲಸಗಳನ್ನು ಮಾಡಿಕೊಡ್ತೀನಿ ಅಂತ ಹೇಳಿದ್ದಾರೆ. ಸೊಳ್ಳೆಪುರ ಹಾಗೂ ಕೋಟ್ಕನಹಳ್ಳಿ ಗ್ರಾಮ ದೊಡ್ಡವರಾಗಲಿ ಚಿ ದೊಡ್ಡವರು ಚಿಕ್ಕವರು ಹಿರಿಯರು ಕಿರಿಯರು ಅವರೆಲ್ಲ ನನಗೆ ಓಟ್ ಹಾಕಿ ಗೆಲ್ಲಿಸಿ ಇವತ್ತು ಸದಸ್ಯರು ಎರಡು ಬಾರಿ ಸದಸ್ಯರಾಗಿ ಅಧ್ಯಕ್ಷರಾಗಿ ಅವರು ನನಗೆ ಇದು ಆಶೀರ್ವಾದವನ್ನು ಕೊಟ್ಟಿದ್ದಾರೆ. ಅವ್ರಿಗೂ ನನ್ನ ಧನ್ಯವಾದಗಳು. ಹಾಗೂ ಪಿ ಡಿ ಒ ಸಿಬ್ಬಂದಿ ವರ್ಗದವರು ಹಾಗೂ ಹದಿನಾಲ್ಕು ಜನ ಸದಸ್ಯರು ಅವರು ನನಗೆ ಅವ್ರಿಗೂ ನನ್ನ ಆಶೀರ್ವಾದ ಅವರು ನನಗೆ ಆಶೀರ್ವಾದ ಮಾಡಿದ್ದಾರೆ. ಹಾಗೂ ಇಲ್ಲಿ ಬಂದಿರುವಂತಹ ಕಿರಿಯರು ಹಿರಿಯರು ಎಲ್ಲರ ಆಶೀರ್ವಾದ ನನಗೆ ಇರುತ್ತೆ. ಜೈ ಹಿಂದ್, ಜೈ ಕರ್ನಾಟಕ.
ನೂತನವಾಗಿ ಆ, ಹಂದೇನಹಳ್ಳಿ ಗ್ರಾಮ ಪಂಚಾಯಿತಿಯ ಅಧ್ಯಕ್ಷರಾದ ಶ್ರೀಮತಿ ಸುಧಾ ಮೇಡಮ್ ಅವರು ಆಯ್ಕೆಯಾಗಿದ್ದಾರೆ. ಎಲ್ಲ ಹಿರಿಯ ಮುಖಂಡರು, ಸದಸ್ಯರು ಹಾಗೂ ಕಾರ್ಯಕರ್ತರ ಶ್ರಮದಿಂದ ಇವತ್ತು ಈ ಸಂದರ್ಭದಲ್ಲಿ ಕಾಂಗ್ರೆಸ್ ಬೆಂಬಲಿತ ಅಧ್ಯಕ್ಷ ಸದಸ್ಯರು ಇವತ್ತು ನಮ್ಮ ಪಂಚಾಯಿತಿಯಲ್ಲಿ ಅಧ್ಯಕ್ಷರಾಗಿದ್ದಾರೆ. ತುಂಬ ಖುಷಿಯಾಯಿತು. ಮುಂದಿನ ದಿನಗಳಲ್ಲಿ ಇನ್ನೂ ಪಂಚಾಯಿತಿ ಅಭಿವೃದ್ಧಿ ಕಾರ್ಯಗಳಲ್ಲಿ ತೊಡಗಿಸ್ಕೊಂಡು ತಮ್ಮನ್ನು ಹಾಗೂ ಈ ಪಂಚಾಯಿತಿಯನ್ನು ಮಾದರಿ ಗ್ರಾಮವನ್ನಾಗಿ ಮಾಡಿ ಈ ತಾಲೂಕಿಗೆ ಒಂದು ಒಳ್ಳೆಯ ಹೆಸರು ತರಲಿ ಅಂತ ಹೇಳ್ತಾ ನಾನು ಅವ್ರಿಗೆ ಆಶಿಸ್ತೀನಿ. ಮತ್ತು ಎಲ್ಲ ಕೆಲಸಗಳು ಮಾಡುವುದರ ಮುಖಾಂತರ ಅವರ ಬೆಂಬಲವಾಗಿ ಶಾಸಕರು ಸದಾ ಅವರಿಗೆ ಬೆನ್ನೆಲುಬಾಗಿ ನಿಂತಿರ್ತಾರೆ ಅಂತ ಹೇಳ್ತಾ ನನ್ನ ಎರಡು ಮಾತನ್ನು ಮುಗಿಸ್ತೀನಿ. ಧನ್ಯವಾದಗಳು.
ಇವತ್ತೇನು ಹಂದೇನಹಳ್ಳಿ ಗ್ರಾಮ ಪಂಚಾಯತಿಯ ನೂತನ ಅಧ್ಯಕ್ಷರಾಗಿರುವಂತಹ ನನ್ನ ಸಹೋದರಿ ಶ್ರೀಮತಿ ಸುಧಾ ನಾರಾಯಣಸ್ವಾಮಿರವರು ನೂತನವಾಗಿ ಅಧ್ಯಕ್ಷರಾಗಿ ಇವತ್ತು ಆಯ್ಕೆಯಾಗಿದ್ದಾರೆ. ಅವರಿಗೆ ನಾನು ವೈಯಕ್ತಿಕವಾಗಿ ಅಭಿನಂದನೆಯನ್ನು ಸಲ್ಲಿಸ್ತಾ ಇದ್ದೀನಿ. ಏನಿವತ್ತು ನೂತನವಾಗಿ ಅಧ್ಯಕ್ಷರಾದ ಸುಧಾ ನಾರಾಯಣಸ್ವಾಮಿ ಮೂರು ಸಾರಿ ಇಲ್ಲಿ ಗ್ರಾಮ ಪಂಚಾಯತಿಯ ಸದಸ್ಯರಾಗಿ ಆಯ್ಕೆಯಾಗಿದ್ದರು. ಕೊನೆಯಲ್ಲಿ ಅವರಿಗೆ ಒಂದು ಆರು ತಿಂಗಳು ಅವಕಾಶ ಸಿಕ್ಕಿದೆ. ಎಲ್ಲರೂ ಕೂಡ ಪಕ್ಷಭೇದ ಮರೆತು ಹದಿನಾರು ಜನ ಸದಸ್ಯರು ಕೂಡ ವಿಶ್ವಾಸ ತೆಗೆದುಕೊಂಡು ಒಂದು ಅಭಿವೃದ್ಧಿ ಕೆಲಸ ಕೆಲಸಗಳನ್ನು ಮಾಡಿ ಆ ಕೆಲಸಗಳಿಂದ ಅವರು ಅವರ ಹೆಸರು ಉಳಿಯುವಂಥ ಕೆಲಸನ ಮಾಡಲಿ ಅಂತ ಹೇಳ್ತಾ ಎಲ್ಲರನ್ನೂ ಕೂಡ ಮತ್ತೊಮ್ಮೆ ವಿಶ್ವಾಸ ತಗೊಂಡು ಅಭಿವೃದ್ಧಿ ಕೆಲಸಗಳನ್ನ ಮಾಡಲಿ ಅಂತ ತಮ್ಮ ವಾಹಿನಿ ಮುಖಾಂತರ ಕೋರ್ತಾ ಇದ್ದೀನಿ. ಧನ್ಯವಾದಗಳು.
ಅಧ್ಯಕ್ಷರ ಒಂದು ಚುನಾವಣೆಯಾಗಿ ಅಧ್ಯಕ್ಷರ ಚುನಾವಣೆಯಲ್ಲಿ ಸುಧಾ ಎಂಬುವರು ಅಧ್ಯಕ್ಷರಾಗಿದ್ದಾರೆ. ನಿಜವಾಗ್ಲೂ ಒಳ್ಳೆ ಕಳೆಕಳೆಯಿಂದ ಇವತ್ತಿನ ದಿವಸ ಒಂದು ಜನ ಆಯ್ಕೆ ಏನು ಸದಸ್ಯರು ಈ ಪಂಚಾಯತಿಯ ಸದಸ್ಯರು ಆಯ್ಕೆ ಮಾಡಿದ್ದಾರೆ. ಭಾಳ ಹೃತ್ಪೂರ್ವಕವಾದ ಅವ್ರಿಗೆಲ್ಲರೂ ನಾನು ಶುಭಾಶಯಗಳನ್ನು ಕೋರ್ತೀನಿ. ಜೊತೆಗೆ ಏನಂತಂದರೆ ಹಂದೇನಹಳ್ಳಿ ಒಂದು ಇತಿಹಾಸದಲ್ಲಿ ಬರೆದಂಥ ಗ್ರಾಮ ಇದು. ಈ ಒಂದು ಗ್ರಾಮದಲ್ಲಿ ಅಭಿವೃದ್ಧಿ ಕಾರ್ಯಕ್ರಮ ಬಗ್ಗೆ ಅಧ್ಯಕ್ಷರಲ್ಲಿ ಮನವಿ ಏನಂತಂದರೆ, ಇವತ್ತು ಮುಂದೆ ಇದ್ದವರು ಮಾಡಿದ್ದಾರೆ, ಒಳ್ಳೆ ಕೆಲಸ ಮಾಡಿದ್ದಾರೆ. ಅದೇ ರೀತಿಯಲ್ಲಿ ಶಾಸಕರನ್ನ ಅವ್ರನ್ನ ಸಹಾಯ ತಗೊಂಡು ತಾಲೂಕಿನ ಎಲ್ಲ ಬ ಅಧಿಕಾರಿಗಳನ್ನ ತಮ್ಮ ಗಮನಕ್ಕೆ ತಗೊಂಡು ಅವ್ರ ಹತ್ರ ಒತ್ತಿ ತ ತ ಪಂಚಾಯತಿ ಅಭಿವೃದ್ಧಿ ಕಾರ್ಯಕ್ರಮ ಮಾಡು ಕಾರ್ಯಕ್ರಮ ಮಾಡಬೇಕಂತ ಹೇಳ್ತಾ ಹೇಳ್ತಾ ಇದ್ದೀನಿ. ಇದು ಈ ಸದಸ್ಯರಿಗೂ ಎಲ್ರಿಗೂ ಒಳ್ಳೇದಾಗಲಿ, ಈ ಪಂಚಾಯತಿ ಅಭಿವೃದ್ಧಿ ಆಗಲಿ, ತಾಲೂಕಿನ ಒಳ್ಳೆಯಲ್ಲಿ ಹೆಸರು ಬರಲಿ ಅಂತ ಹೇಳ್ತಾ ಈ ಎಲ್ಲ ಕಾರ್ಯಕ್ರಮಗಳಿಗೂ ಸ ದ ಒಳ್ಳೆ ದಟ್ ದಿಟ್ಟವಾಗಿ ನಿಂತ್ಕೊಂಡು ಸುಧಾ ಸುಧಾ ಅವರ ಅಧ್ಯಕ್ಷರು ಒಂದು ದಿಟ್ಟತನವಾಗಿ ಹೋರಾಡಿ ಆ ಕಾರ್ಯಕ್ರಮಗಳನ್ನ ಕೆಲಸಗಳನ್ನ ಮುಂದುವರ್ಸ್ಬೇಕಂತೇಳಿ, ಅಭಿವೃದ್ಧಿ ಮಾಡ್ಬೇಕಂತೇಳಿ ಅವರಲ್ಲಿ ಮನವಿ ಹೇಳ್ತಾ ಎರಡು ಮಾತು ಮುಗಿಸ್ತೇನೆ. ಜೈ ಭೀಮ್, ಜೈ ಕರ್ನಾಟಕ.
ನಾಲ್ಕೂವರೆ ವರ್ಷದಿಂದ ನಮ್ಮ ಬಿ ಜೆ ಪಿ ಅಧಿಕಾರ ಇತ್ತು. ಈಗಾಗಲೇ ನಮ್ಮ ಚೇತನ್ ಅನ್ನೋ ಹುಡುಗ ಒಬ್ಬನೇ ಹೋರಾಟ ಮಾಡಿ ಈ ಕಾಂಗ್ರೆಸ್ ಪಕ್ಷಕ್ಕೆ ಜೈ ಬೇರಿ ಅಂತ ಕೊಟ್ಟಿದ್ದಾನೆ. ತುಂಬ ಸಂತೋಷ. ನಾವು ಹಿರಿಯರಾಗಿ ಐದು ವರ್ಷ ನಾವು ಚೇರ್ಮನ್ನು, ಕಾಂಗ್ರೆಸ್ ಚೇರ್ಮನ್ ಆಗಿ ಅಧ್ಯಕ್ಷ ಸ್ಥಾನದಲ್ಲಿ ಇದ್ದು ಕೂಡ ನಾವು ಏನೂ ಮಾಡೋಕ್ಕಾಗಿಲ್ಲ ಅಂಥ ಪರಿಸ್ಥಿತಿ ಇತ್ತು. ನಾಲ್ಕೂವರೆ ವರ್ಷದಿಂದ ಅವರು ಪಾಪ ಸತತವಾಗಿ ಆ ಯಮ್ಮನ್ನು ಸೋತ್ಕೊಂಡೇ ಬಂದ್ಲು ಮೂರ್ಕಿತ್ತ. ಈ ಸಾರಿ ದೇವರು ಕಣ್ಣು ಬಿಟ್ಟು ಆ ಯಮ್ಮನಿಗೆ ವರ ಕೊಟ್ಟಿದ್ದಾರೆ. ಆದರೂ ನಾನು ಹೇಳೋದೇನಪ್ಪ ಅಂದರೆ, ಯಾವುದೇ ಕೆಲಸ ಆಗಲಿ ನಾವು ಅಟ್ಲೀಸ್ಟು ಹಂಡ್ರೆಡ್ ಪರ್ಸೆಂಟ್ ಮಾಡೋಕ್ಕಂತೂ ಸಾಧ್ಯ ಇಲ್ಲ. ಫಿಫ್ಟಿ ಪರ್ಸೆಂಟ್ ಆದರೂ ಜನಕ್ಕೆ, ಓಟ್ ಹಾಕಿದ ಜನಕ್ಕೆ ತೃಪ್ತಿ ಆಗೋವಂಗೆ ಕೆಲಸ ಮಾಡಬೇಕಂತ ನಾನು ಕೇಳ್ಕೊತಾ ಇದ್ದೀನಿ. ಅದೇ ನಮ್ಮ ಚೇತನ್ ಇದ್ದಾನೆ, ತುಂಬ ವರ್ಕು ಕೆಲಸದಲ್ಲಿ ಶಾನಾ ಪ್ರಾಮಾಣಿಕ, ಅವ್ರಿಗೆ ಪಕ್ಷ ಭೇದ ಇಲ್ಲ. ಊರಲ್ಲಿ ಏನಾದರೂ ಒಂದು ಅಭಿವೃದ್ಧಿ ಕೆಲಸ ಮಾಡಬೇಕಂತ ಪ್ರಾಮಾಣಿಕವಾಗಿ ದುಡಿತಾ ಇದ್ದಾನೆ. ಅದಕ್ಕೆ ಆತನಿಗೆ ಶಿರಿನುಡಿಯಾಗಿ ನಾವು ಹಿರಿಯರಾಗಿ ಅವ್ರಿಗೆ ಆಶೀರ್ವಾದ ಮಾಡ್ತೀವಿ. ಯಾಕಂದರೆ ಮುಂದೆ ಇದೇ ಸ್ಥಾನದಲ್ಲಿ ಅವರು ಸನ್ಮಾನ ಕಾರ್ಯಕ್ರಮ ಮಾಡಿಸ್ಕೋಬೇಕಂತ ನಾನು ಕಳಕಳೆಯಿಂದ ಆತನಿಗೆ ನಾಲ್ಕು ಮಾತನ್ನು ಹೇಳ್ತೀನಿ.
ಇವತ್ತೇನು ಹಂದೇನಹಳ್ಳಿ ಗ್ರಾಮ ಪಂಚಾಯತಿಗೆ ನೂತನವಾಗಿ ಅಧ್ಯಕ್ಷರಾಗಿ ಸುಧಾರ್ ಅವರು, ಸುಧಾ ನಾರಾಯಣಸ್ವಾಮಿ ಅವರು ಆಯ್ಕೆಯಾಗಿರ್ತಾರೆ. ಇದು ಬಹುದಿನದ ಕನಸು. ಯಾಕಂದರೆ ಇದು ಡಾಕ್ಟರ್ ಬಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಮೀಸಲಾತಿಯಲ್ಲಿ ಕೋಟ್ಕನಹಳ್ಳಿ ಮತ್ತು ಸೊಳ್ಳೆಪುರ ಗ್ರಾಮಸ್ಥರು ಸತತ ಎರಡು ಬಾರಿ ಇವರಿಗೆ ಅವಕಾಶ ಮಾಡಿ ಪಂಚಾಯತಿಗೆ ಕಳಿಸಿರ್ತಾರೆ. ಏನೇನು ಕೊರಗೊಂದಿತ್ತು, ಮೂವತ್ತು ಎರಡು ವರ್ಷದಿಂದ ಸೊಳ್ಳೆಪುರ ಗ್ರಾಮಕ್ಕೆ ಒಬ್ಬ ಚೇರ್ಮನ್ ಇರಲಿಲ್ಲ ಇದುವರೆಗೂ ಇತಿಹಾಸ. ಇವತ್ತು ಆ ಇತಿಹಾಸ ಸೃಷ್ಟಿಯಾಗಿದೆ. ಇದಕ್ಕೆ ಕಾರಣಕರ್ತರಾದಂಥವರು ನಮ್ಮ ಬ್ಲಾಕ್ ಶಿವಣ್ಣವರ, ನಮ್ಮ ಶಾಸಕರಾದಂಥ ಶಿವಣ್ಣವರಾಗಿರ್ಬೋದು, ನಮ್ಮ ತಾಲೂಕು ಮಾಜಿ ತಾಲೂಕು ಪಂಚಾಯತಿ ಸದಸ್ಯರಾದಂಥ ಹುಸ್ಕೂರು ಪಾಪಣ್ಣವರಾಗಿರ್ಬೋದು, ನಮ್ಮ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರಾದಂಥ ಮನ ಮೋಹನ್ ಬಾಬುರವರಾಗಿರ್ಬೋದು, ನಮ್ಮ ಬಿಕ್ಕನಹಳ್ಳಿ ಗ್ರಾಮ ಪಂಚಾಯತಿ ಸದಸ್ಯರಾದಂಥ ತ್ಯಾಗರಾಜಣ್ಣವರಾಗಿರ್ಬೋದು, ಹಂದೇನಹಳ್ಳಿ ಮಾಜಿ ಗ್ರಾಮ ಪಂಚಾಯತ್ ಮಾಜಿ ಗ್ರಾಮ ಪಂಚಾಯತಿ ಅಧ್ಯಕ್ಷರಾದಂಥ ಉಮಾ ಆನಂದ್ ರೆಡ್ಡಿ ಅವರಾಗಿರ್ಬೋದು, ಎಚ್ ಸಿ ಪ್ರಕಾಶ್ ಅಣ್ಣವರಾಗಿರ್ಬೋದು, ಹಾಗೂ ನಮ್ಮ ಗ್ರಾಮ ಪಂಚಾಯತಿ ಮಾಜಿ ಅಧ್ಯಕ್ಷರಾದಂಥ ರಮೇಶ್ ರೆಡ್ಡಿ, ಎಚ್ ವೈ ರಮೇಶ್ ರೆಡ್ಡಿ ಅವರಾಗಿರ್ಬೋದು, ಎಲ್ಲ ಮತ್ತು ಎಲ್ಲ ಸರ್ವ ಸದಸ್ಯರು ಇವರನ್ನು ಒಮ್ಮತದಿಂದ ಆಯ್ಕೆ ಮಾಡಿರ್ತಾರೆ. ನಾವು ಮುಂದಿನ ದಿನಗಳಲ್ಲಿ ನಮ್ಮ ನಮಗೆ ಶಾಸಕರು ಬೆನ್ನೆಲುಬಾಗಿ ನಿಂತಿದ್ದಾರೆ. ಏನು ಈ ಪಂಚಾಯತಿಗೆ ನಾವು ಅವರನ್ನು ಕೇಳಿಕೊಂಡಾಗ ಹೋಗಿ ನಿಮ್ಮ ಗ್ರಾಮ ಪಂಚಾಯತಿಗೆ ಹೆಚ್ಚಿನ ಅನುದಾನ ನಾವು ಬಿಡುಗಡೆ ಮಾಡಿಕೊಡ್ತೀವಿ ಅಂತ ಹೇಳಿರ್ತಾರೆ. ನಾವು ಯಾವುದೇ ಭೇದ ಭಾವ ಮರೆತು ಎಲ್ಲ ನಮ್ಮ ಗ್ರಾಮಗಳು ಏನು ನಮಗೆ ಗ್ರಾಮ ಪಂಚಾಯತಿ ವ್ಯಾಪ್ತಿಗೆ ಸೇರಿರುವಂಥ ಏಳು ಊರುಗಳಿಗೆ ನಾವು ಸಮಾನವಾಗಿ ಅನುದಾನವನ್ನು ಹಂಚಿ ತಾರತಮ್ಯವಿಲ್ಲದೆ ಕೆಲಸ ಮಾಡ್ತೀವಿ. ಈ ಗ್ರಾಮ ಪಂಚಾಯತಿಯನ್ನು ಆನೇಕಲ್ ತಾಲೂಕಿನಲ್ಲಿ ಮಾದರಿ ಗ್ರಾಮ ಪಂಚಾಯತಿಯನ್ನಾಗಿ ಮಾಡಬೇಕನ್ನೋ ಆಸೆ ನಮಗಿರುತ್ತೆ. ಹ್ಞೂ ಎಲ್ಲ ಇಲ್ಲಿ ಎಲ್ಲ ಬಂದಂಥ ನನಗೆ ಸಹಕಾರ ಕೊಟ್ಟಂಥ ಎಲ್ಲ ನಮ್ಮ ಸದಸ್ಯರು ಹಾಗೂ ಗ್ರಾಮಸ್ಥರು ಹಾಗೂ ಮಾಧ್ಯಮ ಮಿತ್ರರಿಗೆ ವಂದಿಸುತ್ತಾ ನನ್ನ ಎರಡು ಮಾತನ್ನು ಮುಗಿಸ್ತೀನಿ ಸರ್.
ಸರ್, ನಮ್ಮ ಹೆಸರು ಚೇತನ್ ಅಂತ, ಹಂದೇನಹಳ್ಳಿ ಗ್ರಾಮ ಪಂಚಾಯತಿ ಸದಸ್ಯರು. ಏನು ಈ ಜುಲೈ ಏಳನೇ ತಾರೀಕು ಹಂದೇನಹಳ್ಳಿ ಗ್ರಾಮ ಪಂಚಾಯತಿ ಅಧ್ಯಕ್ಷರ ಸ್ಥಾನಕ್ಕೆ ತೆರವಾಗಿದ್ದ ಅಧ್ಯಕ್ಷರ ಸ್ಥಾನದ ಚುನಾವಣೆ ನಡೀತು. ಆ ಚುನಾವಣೆಯಲ್ಲಿ ನಮ್ಮ ಸುಧಾ ಅವರು ಸೊಳ್ಳೆಪುರದ ಗ್ರಾಮ ಪ ಗ್ರಾಮದ ಸದಸ್ಯರು, ಅವರು ಅಧ್ಯಕ್ಷರಾಗಿ ಆಯ್ಕೆಯಾಗಿದ್ದಾರೆ. ಮೊದಲನೇದಾಗಿ ಇವರನ್ನು ಅಧ್ಯಕ್ಷರನ್ನಾಗಿ ಆಯ್ಕೆ ಮಾಡಿದ ಎಲ್ಲ ಗ್ರಾಮ ಪಂಚಾಯತಿ ಸದಸ್ಯರು ಹಾಗೂ ಪ್ರತ್ಯಕ್ಷವಾಗಿ ಹಾಗೂ ಪರೋಕ್ಷವಾಗಿ ಸಹಕರಿಸಿದ ಎಲ್ಲ ಮುಖಂಡರು, ಎಲ್ಲ ಸಾರ್ವಜನಿಕ ಬಂಧುಗಳಿಗೂ ನಾವು ತುಂಬು ಹೃದಯದ ಧನ್ಯವಾದಗಳನ್ನು ಅರ್ಪಿಸುತ್ತೀವಿ. ಈಗ ನಮ್ಮ ಗುರಿ ಇರುವುದು, ಈಗ ಅಧ್ಯಕ್ಷರಾಗಿ ಇವತ್ತು ಅವರು ಅಧಿಕಾರವನ್ನು ಸ್ವೀಕರಿಸಿದ್ದಾರೆ. ಈಗ ನಮಗೆ ಅವಕಾಶ ಆರು ತಿಂಗಳ ಅವಕಾಶ ಇದೆ ಡಿಸೆಂಬರ್ವರೆಗೂ. ಆದ್ದರಿಂದ ಈಗ ಇರೋ ದಿನದಲ್ಲಿ ತುಂಬ ಎಚ್ಚರಿಕೆಯಿಂದ ಎಲ್ಲ ಗ್ರಾಮಗಳ ಅಭಿವೃದ್ಧಿಗೋಸ್ಕರ ದುಡಿಬೇಕಾಗುತ್ತೆ. ಆದ್ದರಿಂದ ಅವರು ಒಂದು ಮಹಿಳೆಯರಾಗಿರೋದ್ರಿಂದ ಅವ್ರಿಗೂ ಎರಡು ಎರಡು ಟರ್ಮು ಗೆದ್ದು ಗ್ರಾಮ ಪಂಚಾಯತ್ ಸದಸ್ಯರಾಗಿ ಆಯ್ಕೆಯಾಗಿರುವ ಅನುಭವ ಇರೋದ್ರಿಂದ ಅವ್ರಿಗೂ ತುಂಬ ಅನುಭವ ಇದೆ. ಅದರ ಜೊತೆ ನಾವೆಲ್ಲ ಹದಿನಾಲ್ಕು ಜನನೂ ಒಂದು ಸಹಕಾರ ಕೊಟ್ಟು ಎಲ್ಲ ಎಲ್ಲ ಅಭಿವೃದ್ಧಿ ಕೆಲಸ ಮಾಡ್ತೀವಿ. ಎಲ್ಲ ಇವುಗಳಿಗೆ ಸಮಸ್ಯೆಗಳಿಗೂ ಎಲ್ಲ ಒಂದು ಸಭೆಗಳಲ್ಲಿ ಚರ್ಚೆ ಮಾಡಿ ಒಂದು ಇದು ಮಾ ಪರಿಹಾರವನ್ನು ಕಂಡುಕೊಂಡು ಒಳ್ಳೆಯ ಮಾದರಿ ಪಂಚಾಯತಿಯಾಗಿ ಮಾಡಬೇಕನ್ನೋದು ನಮ್ಮ ಗುರಿ ಇದೆ.
ಹಂದೇನಹಳ್ಳಿ ಗ್ರಾಮ ಪಂಚಾಯಿತಿಯ ನೂತನ ಅಧ್ಯಕ್ಷರಾದ ಸುಧಾ ನಾರಾಯಣಸ್ವಾಮಿ ಅವರಿಗೆ ನಮ್ಮ ಹಂದೇನಹಳ್ಳಿ ಗ್ರಾಮಸ್ಥರ ಪರವಾಗಿ ಹಾಗೂ ಸದಸ್ಯರ ಪರವಾಗಿ ಮಾಜಿ ಚೇರ್ಮನ್ರಾದಂತಹ ಎಚ್ ವೈ ರಮೇಶ್ ರೆಡ್ಡಿಯವರ ಅಭಿನಂದನೆಗಳು ಮೊದಲನೇದಾಗಿ ಸಲ್ಲಿಸ್ತಾ ಇದ್ದೇನೆ.
ಸುಮಾರು ಇಪ್ಪತ್ತು ವರ್ಷಗಳ ಕಾಲ ಕಾಂಗ್ರೆಸ್ ಆಡಳಿತದಲ್ಲಿ ಈ ಪಂಚಾಯಿತಿ ಇತ್ತು. ಇತ್ತೀಚೆಗೆ ಕೆಲವು ದಿನಗಳಿಂದ ಎರಡು ಸಾವಿರದ ಹದಿನೈದರಿಂದ ಎರಡು ಸಾವಿರದ ಹದಿನೆಂಟರಿಂದ ಬಿ ಜೆ ಪಿ ಎಂಬ ಅವರು ಸಂಘಟನೆಯಿಂದ ಅವರ ಅಧ್ಯಕ್ಷರ ಸ್ಥಾನ ಮಾಡ್ಕೊಂಬಂದಿದ್ದರು. ಈ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯಲ್ಲಿ ಕಾಂಗ್ರೆಸ್ ಸರ್ಕಾರ ಮತ್ತು ನಮ್ಮ ಜನಪ್ರಿಯ ಶಾಸಕರಾದಂಥ ಬಿ ಶಿವಣ್ಣವರು ಸ್ಪಂದಿಸ್ತಾ ಇದ್ದರು. ಆದರೆ ಕಾರ್ಯಕ್ರಮಗಳಲ್ಲಿ, ಕೆಲಸಗಳಲ್ಲಿ ಈ ಬಿ ಜೆ ಪಿ ಸಂಘಟನೆಯಿಂದ ಯಾವುದೇ ತರಹ ಪಂಚಾಯಿತಿ ಅಭಿವೃದ್ಧಿ ಹೊಂದಿರುವುದಿಲ್ಲ. ಏಕೆಂದರೆ ಅವರು ಶಾಸಕರ ಹತ್ರ ಹೋಗಿ, ಸರ್ಕಾರದಲ್ಲಿ ಹೋಗಿ ಅನುದಾನ ತರೋದರಲ್ಲಿ ವಿಫಲವಾಗಿದ್ದರು. ಈಗ ನಮಗೆ ಒಂದು ಒಳ್ಳೆಯ ಅವಕಾಶ ಬಂದಿದೆ. ಸುಧಾ ನಾರಾಯಣಸ್ವಾಮಿಯವರು ಮತ್ತು ನಮ್ಮ ಚೇತನ್ ಅವರು, ನಮ್ಮ ಮೆಂಬರ್ಸು ಎಲ್ಲ ನಮ್ಮ ಶಾಸಕರ ಆ ಒಂದು ಅಧೀನದಲ್ಲಿ ಮತ್ತು ಒಳ್ಳೆಯ ವಿಶ್ವಾಸ ಹೊಂದಿರ್ತಾರೆ. ಈ ಗ್ರಾಮ ಪಂಚಾಯಿತಿಗೆ ಅನುದಾನ ತರುವುದರಲ್ಲಿ ಯಶಸ್ವಿ ಕಾಣ್ತಾರೆ ಅಂತ ತಮ್ಮ ಮೆಂಬರ್ಗಳಿಗೆ ಮತ್ತು ನೂತನವಾಗಿರೋ ಅಧ್ಯಕ್ಷರಿಗೆ ನಾನು ವಂದಿಸ್ತಾ ಇದ್ದೇನೆ. ಹಾಗೂ ಇದರಿಂದ ನಮ್ಮ ಪ್ರಕಾಶ್ ರೆಡ್ಡಿಯವರು, ಉಮಾದೇವಿಯವರು ಮತ್ತು ಎಲ್ಲ ಸ್ನೇಹಿತರು, ತ್ಯಾಗರಾಜ್ ರೆಡ್ಡಿಯವರು ಎಲ್ಲರೂ ಸಹಕಾರ ಕೊಟ್ಟಿರ್ತಾರೆ. ಇದೇ ಥರ ಕಾರ್ಯಕ್ರಮಗಳು ಮುಂದುವರಿಸಿ ಗ್ರಾಮ ಪಂಚಾಯಿತಿಯ ಅಭಿವೃದ್ಧಿಗೆ ಶ್ರಮಿಸಬೇಕಂತ ನಾನು ಕೋರ್ತಾ ಇದ್ದೇನೆ. ಎರಡು ಮಾತುಗಳನ್ನು ಮುಗಿಸಿ.
ನಮ್ಮ ಸುಧಾ ಸುಧಾಕ್ನವ್ರು ಏನು ಈ ಸಂದರ್ಭದಲ್ಲಿ ಚೇರ್ಮನ್ ಆಗಿದ್ದಾರೆ, ಆಮೇಲೆ ಸುಧಾ ನಾರಾಯಣಸ್ವಾಮಿ ಅವರು ಅವರು ಸುಮಾರು ಹತ್ತು ವರ್ಷದಿಂದ ಗೆದ್ಕೊಂಬರ್ತಾಯಿದ್ದಾರೆ. ನಮ್ಮ ದೊಡ್ಡವರು ರಮೇಶ್ ರೆಡ್ಡಿ ಅವರು ಹೇಳ್ದಂಗೆ ಸುಮಾರು ಹದಿನೆಂಟು ಇಪ್ಪತ್ತು ವರ್ಷದಿಂದ ಕಾಂಗ್ರೆಸ್ ಇತ್ತು. ಇತ್ತೀಚೆಗೆ ಎರಡು ಸಾವಿರದ ಹದಿನೆಂಟರಿಂದ ಅವರು ಬಿ ಜೆ ಪಿಯವರು ಗೆದ್ಕೊಂಬರ್ತಾಯಿದ್ರು. ಹಾಗಾಗಿ ಇದು ಸಾಮಾನ್ಯವಾದಂಥ ವಿಷಯ ಅಲ್ಲ, ಎಲ್ರಿಗೂ ಗೊತ್ತು. ನಾವು ತುಂಬ ಕಷ್ಟಪಟ್ಟು ನಮ್ಮ ಸದಸ್ಯರುಗಳೇನಿದ್ದಾರೆ, ನಮ್ಮ ರುದ್ರಮೂರ್ತಿಯವರು, ಜಯಪಾಲಣ್ಣವರು, ಚೇತನ್, ಆಮೇಲೆ ನಮ್ಮ ಸುಮಾರು ಸದಸ್ಯರುಗಳಿದ್ದಾರೆ, ತುಂಬಾ ಒಂದು ಕಷ್ಟಪಟ್ಟು ಅವ್ರನ್ನ ಗೆಲ್ಲಿಸ್ಕೊಂಡಿದ್ದಾರೆ. ಹಾಗಾಗಿ ಮತ್ತೊಂದೇನೆಂದರೆ ನಮ್ಮ ಬಿ ಶಿವಣ್ಣವ್ರ ಮಾರ್ಗದರ್ಶನ ಅವ್ರಿಗೆ ತುಂಬ ಚೆನ್ನಾಗೇ ಇದೆ. ಇನ್ನೊಂದು ಅನುದಾನ ತರೋದ್ರಲ್ಲಿ ನಮ್ಮ ನಾರಾಯಣಸ್ವಾಮಣ್ಣವ್ರು ಏನಿದ್ದಾರೆ, ತುಂಬಾ ಅವರು ಶಿವಣ್ಣವ್ರ ಹತ್ರ ತುಂಬಾ ಹತ್ರ ಇದ್ದಾರೆ. ಹಾಗಾಗಿ ಸುಮಾರು ಕೋಟಿ ರೂಪಾಯಿ ಅನುದಾನ ತಂದಿದ್ದಾರೆ ಸೊಳ್ಳೆಪುರಕ್ಕೆ. ಇನ್ನೂ ಒಂದಷ್ಟು ಅನುದಾನ ತಗೊಂಬರ್ತಾರೆ ಅಂತ ನಮಗೆ ನಂಬಿಕೆ ಇದೆ. ಈ ಪಂಚಾಯತಿಯನ್ನು ಫಸ್ಟು ಇವರೇ, ಲಾಸ್ಟ್ ಇವರೇ, ಇದೇ ಲಾಸ್ಟ್ ಟರ್ಮು. ನೆಕ್ಸ್ಟ್ ಏನು ಬರುತ್ತೋ ಗೊತ್ತಿಲ್ಲ, ಗ್ರೇಟರ್ ಬೆಂಗಳೂರು ಮಾಡ್ತಾರೆ, ಪುರಸಭೆ ಬರುತ್ತೋ ಇಲ್ಲ ಗ್ರೇಟರ್ ಬೆಂಗಳೂರು ಹೋಗುತ್ತೋ ಗೊತ್ತಿಲ್ಲ. ಈ ಪಂಚಾಯತಿ ಇರೋಷ್ಟು ದಿವಸ ಮಾದರಿ ಪಂಚಾಯತಿಯನ್ನಾಗಿ ಮಾಡ್ಕೊಂಡು ಹೋಗ್ಬೇಕಂತ ನಾನು ವಿನಂತಿಸ್ತೇನೆ. ಅವ್ರು ಇನ್ನೊಂದು ಮತ್ತೊಮ್ಮೆ ನಾನು ಸದಸ್ಯರುಗಳಿಗೆ, ನಮ್ಮ ಚೇರ್ಮನ್ಗಳಿಗೆ ಎಲ್ರಿಗೂ ನಾನು ಅಭಿನಂದನೆ ಸಲ್ಲಿಸ್ತೀನಿ.